ಬಾಳನು ಬೆಳಕಾಗಿಸು ಹೇ ಶಾರದೆ, ದಯ ಪಾಲಿಸು. ಈ ಬಾಳನು ಬೆಳಕಾಗಿಸು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೇ ಎಲ್ಲಾನು. ಹೇ ಶಾರದೆ, ದಯ ಪಾಲಿಸು ಈ ಬಾಳನು.
ಹಾಗೆ ಹಾಗೆ ಇನ್ನೋರ್ವ ಅತಿಥಿಗಳಾದಂತಹ ಈ ಒಂದು ಕಾರ್ಯಕ್ರಮದ ತಗೊಳ್ಳಿ. ಇಟ್ಕೊಂಡು.
ನಾವಂತೂ ಕಂಡವರಲ್ಲ, ನಾವು ಕೇಳಿದವರು. ಅವತ್ತಿನ ಹೋರಾಟ ಮಾಡದೆ ಹೋಗಿದ್ರೆ ನಮಗೆ ಒಂದೊಂದು ಇಂಚು ಭೂಮಿನೂ ಇರಲಿಲ್ಲ. ನಾವು ಬೇರೆಯವ್ರ ಬಗ್ಗೆ ನಾನೇನು ಮಾತಾಡಲ್ಲ, ಅವ್ರ ಹೋರಾಟದ ಬಗ್ಗೆ ಮಾತಾಡ್ತೀನಿ. ಅವ್ರ ಹೋರಾಟದ ಫಲ ಇವತ್ತೇನಾದ್ರು ನಮ್ಮ ಮನೆಯಲ್ಲಿ 1 ಎಕರೆ, 2 ಎಕರೆ, 3 ಎಕರೆ ನಾವೇನಾದ್ರು ಉಳಿಲಿಕ್ಕೆ ಒಂದು ಜಾಗ ಇದೆ, ಒಂದು ಹಕ್ಕುಪತ್ರ ಸಿಕ್ಕಿದೆ ಅಂತ ಹೇಳಿದ್ರೆ ಗಣಪತಿಯಪ್ಪನವ್ರ ಮೊದಲ ರೂವಾರಿ, ಆಮೇಲೆ ಬಂಗಾರಪ್ಪ ಕಾಗೋಡು ತಿಮ್ಮಪ್ಪನವರಂತ ನಾಯಕರಿಂದ ನಮಗೆ ಈ ತಾಲೂಕಲ್ಲಿ ಇರ್ಬೋದು, ಹೊಸನಗರ ಸ್ವಲ್ಪ ಈ ಶಿವಮೊಗ್ಗ ಜಿಲ್ಲೆಗೆ ಒಂದು ಶಕ್ತಿ, ಇಡೀ ಇದೇ ಶಕ್ತಿ ಈ ರಾಜ್ಯ, ಇಡೀ ದೇಶದಲ್ಲಿ ಈ ಶಕ್ತಿ ತುಂಬಿದೆ. ಇವತ್ತು ನಾವೆಲ್ಲ, ನಾನು ಕೆಲವೊಂದೆಲ್ಲ ಕೆಲವೊಬ್ರು ಮಾತಾಡ್ಬೇಕಾದ್ರೆ ಕೇಳ್ತಾ ಇರ್ತೀನಿ, ನಾ ಗಣಪತಿಯಪ್ಪನವ್ರು ನಮಗೆ ಭಾರಿ ಹತ್ರ ನಮ್ಮ, ಯಾಕಂದ್ರೆ ಅವರ ಮನೆಯವರು ನಮ್ಮ ಗಣಪತಿಯಪ್ಪನವ್ರು ನಮ್ಮ ಮನೆಯವರಿಗೂ ನಮಗೂ ಭಾರಿ ಹತ್ರ. ಅಲ್ಲಿ ನಮ್ಮ ಮನೆಯವರು ಹಾಸ್ಪಿಟ್ಲಿಗೆ ಅವ್ರು ಯಾವಾಗ್ಲೂ ಹೋಗ್ತಿದ್ರು. ನಮ್ಮ ಮನೆಯವರು ಅಂದ್ರೆ ಅಷ್ಟೊಂದು ಪ್ರೀತಿ ಮಾಡ್ತಿದ್ರು ಅಜ್ಜವರು. ಈಗಲೂ ಅವ್ರ ಮನೆಗೆ ಹೋದ್ರೆ ನಾನು ನಮ್ಮ ಮನೆಯವ್ರನ್ನೇ ಕೇಳೋದು, ಅಮ್ಮ ಮನೆ ಚೆನ್ನಾಗಿದಾರ ಅಂತ ಹೇಳಿ ಏನೋ ವೈಶಾಲ ಕೇಳ್ತಾ ಇರ್ತಾರೆ. ಅಂತ ಬಾಂಧವ್ಯವನ್ನು ನಾವು ಅವ್ರನ್ನ ಹೊಂದಿದೀವಿ. ಯಾಕಂತ ಹೇಳಿದ್ರೆ ಅವರ ಮನೋಭಾವನೆ ಆ ರೀತಿ ಇತ್ತು. ಎಷ್ಟು ಅವರು ನಡ್ಕೊಂಡು ಹೋದ್ರೆ ಒಂದು ನೋಡ್ಬೇಕು, ಗಣಪತಿಯಪ್ಪನವ್ರು ನೋಡ್ಬೇಕು ಅನ್ನೋ ಭಾವನೆಗಳು ನಮಗೆಲ್ಲ ಬರ್ತಿತ್ತು. ಅದೇ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಹೋಗೋಣ ಅಂತ ಹೇಳ್ತಾ, ನನಗೆ ಇಂಥ ಮಕ್ಕಳ ಎದುರುಗಡೆ ಇಂಥ
ಗಣಪತಿಯಪ್ಪನವರ 100ನೇ ವರ್ಷದ ಜನ್ಮ ದಿನವನ್ನು ಈ ಒಂದು ಜಮ್ಗಾರ್ ಶಾಲೆ, ಜಮ್ಗಾರ್ ಅಂದ್ರೆ ಮೊಡ್ನಾಲ್ಕು ಸೇರತ್ತೆ ಜಮ್ಗಾರು, ವಡ್ನಾಲ್ ಅಂತ ಹೇಳಿಲ್ಲ, ಇದು ಜಮ್ಗಾರ್ ಇತ್ತು. ಅದನ್ನು ನಮ್ಮ ಊರಿನ ಶಾಲೆಯಲ್ಲಿ ಮಾಡಲು ನಾವೆಲ್ಲ ತಯಾರಿ ಮಾಡಿದ್ದೀವಿ. ಈ ಒಂದು ಮಕ್ಕಳ ಒಂದು ಸ್ಟ್ರೆಂತ್ ಕಡಿಮೆ ಆಗಿ ಆ ಒಂದು ಭಾಗ್ಯ ಕಳ್ಕೊಂಡು ನಾವಿಲ್ಲಿ ಜಮ್ಗಾರ್ ಶಾಲೆಯಲ್ಲಿ ಇವತ್ತು ಆಚರಣೆ ಮಾಡ್ತಿದ್ದೀವಿ. ಆದರೆ ಅಲ್ಲಿರುವ 2-3 ಮಕ್ಕಳು ಇರ್ತಿದ್ವು. ಆದರೆ ಇಲ್ಲಿ ತುಂಬ ಒಂದು 50-60 ಜನ ಮಕ್ಕಳೊಂದಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ತುಂಬ ಹೆಮ್ಮೆಯ ವಿಷಯ ಆಗಿದೆ. ಈ ಒಂದು ಭಾಗ್ಯ ಅಲ್ಲಿದ್ದಿದ್ರೆ ನಾವು ಪಂಚಾಯತಿ ಮತ್ತು ಮೆಂಬರ್ ಮತ್ತು ಒಂದು 4 ಜನ ಮಕ್ಕಳು ನಮ್ಮ ಊರು ಮನೆಯವರೆಲ್ಲ ಶೇರ್ ಮಾಡ್ತಿದ್ವಿ. ಇಲ್ಲಿ ಈ ಒಂದು ಕಾರ್ಯಕ್ರಮ ಜಮ್ಗಾರ್ ನಡೀಬೇಕಾದ್ರೆ ನಮ್ಮ ಕೌನ್ಸಿಲರು ಮತ್ತು ನಮ್ಮ SDMC ಅಧ್ಯಕ್ಷರು ಇನ್ನಿತರ ಎಲ್ಲ ಒಂದು ಸಾರ್ವಜನಿಕರು ಇಲ್ಲಿ ಸೇರಿದ್ದಕ್ಕೆ ತುಂಬ ಹೆಮ್ಮೆ ಆಗ್ತದೆ. ಈ ದಿನ ಗಣಪತಿ ಅಪ್ಪನವರ 100ನೇ ಜನ್ಮ ದಿನಾಚರಣೆ ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಗಣಪತಿ ಅಪ್ಪನವರು ಉಳುವವನೇ ಹೊಲದೊಡೆಯ ಎಂಬ ಒಂದು 1900
ನೋಡ್ಬೋದಾಗಿತ್ತು. ವೈಯಕ್ತಿಕವಾಗಿ ನಾನು ಹೇಳೋದಾದರೆ, ನಾನು ಭಾಳಷ್ಟು ಜನರಿಗೆ ಗೊತ್ತಿಲ್ಲ, ಉಳ್ಳೂರು ಸರ್ಕಲ್ ಅಂದರೆ ವೃತ್ತದ ಗ್ರಾಮ ಲೆಕ್ಕಾಧಿಕಾರಿಯಾಗಿ 5 ವರ್ಷಗಳನ್ನು ಪೂರೈಸಿದ್ದೇನೆ. ಆ ಸಂದರ್ಭದಲ್ಲಿ ಗಣಪತಿಯಪ್ಪನವರು ಆವಾಗ ಈ ವ್ಯಾಪ್ತಿ ಉಳ್ಳೂರು ಪಂಚಾಯತಿ ಸೇರಿತ್ತು. ಭಾಳ ಜನ ಗೊತ್ತಿದೆಯೋ ಗೊತ್ತಿಲ್ಲೋ ಗೊತ್ತಿಲ್ಲ. ಸೂಟಬಲ್ ಪ್ರಶಸ್ತಿ ಅದು, ಡಾಕ್ಟರೇಟ್ ಸಿಕ್ತು. ಈ ಥರ ಅವರಿಗೆ ವಿಭಿನ್ನ ವ್ಯಕ್ತಿತ್ವಗಳನ್ನು ಅವ್ರು ಗಳಿಸ್ಕೊಂಡ್ರು. ಅವರ ವ್ಯಕ್ತಿತ್ವವನ್ನು ನಾವು ಕೂಡ.
ಬೇಕು. ನಾನು ಹೇಳ್ದಂಗೆ ಹೇಳ್ತೀರಾ? ಡಾಕ್ಟರ್ ಎಚ್ ಗಣಪತಿಯಪ್ಪ, ಸ್ವಾತಂತ್ರ್ಯ ಹೋರಾಟಗಾರರು ಹಾಗೂ ರೂವಾರಿಗಳು, ವಡ್ನಾಲ ಗ್ರಾಮದಲ್ಲಿ ವಾಸವಾಗಿದ್ದಂತಹ ಡಾಕ್ಟರ್ ಎಚ್ ಗಣಪತಿಯಪ್ಪನವರ 100ನೇ ವರ್ಷದ ಜನ್ಮ ದಿನೋತ್ಸವಕ್ಕೆ ಮಕ್ಕಳಾದ ನಾವು ಗೌರವಪೂರ್ವಕವಾಗಿ ನಮ್ಮ ನಮನವನ್ನು ಸಲ್ಲಿಸುತ್ತೇವೆ.
ಬಾ, ಎದ್ದು ಬರ.
ಬರ್ರಿ.
ವೇದಿಕೆ ಮೇಲೆ ಇರುವಂತ.
ವೇದಿಕೆ ಮೇಲೆ ಎಲ್ರಿಗೂ ನಮಸ್ತೆ. ಈ ಗಣಪತಿಯಪ್ಪನವರ 100ನೇ ವರ್ಷದ ಜನ್ಮದಿನ ನಮ್ಮ ಶಾಲೆಯಲ್ಲಿ ಆಚರಿಸ್ತಿರೋದು ಭಾರಿ ಸಂತೋಷ. ಅದು ನಮ್ಮ ಅಧ್ಯಕ್ಷತೆಯಲ್ಲಿ ನಡೀತದೆ. ಅದು ನಮ್ಮ ಪುಣ್ಯನಿಂದ. ಅವ್ರನ್ನ ನೋಡಿದ್ವಿ, ಆದ್ರೆ ಅವ್ರನ್ನ ಲಾಸ್ಟ್ ಕೊನೆ ಕೊನೆ ಗಳಿಗೆಯಲ್ಲಿ ಹೆಚ್ಚು ಕಡಿಮೆ ಒಂದು 5-10 ವರ್ಷ ಹಿಂದೆ ನೋಡಿರ್ಬೋದು. ಪಾಪ ಸೈಕಲ್ ತಗೊಂಡು ಹೊಡೆಯಕ್ಕೆ ಬರ್ತಿಲ್ಲ ಸೈಕಲ್.
ಅಂದ್ರೆ ನಮ್ಮೂರು ಗಣಪತಿ ಗ್ರಾಮ ಪಂಚಾಯತಿ ಸದಸ್ಯ ಗಣಪತಿ ಅವರು, ನಾನು ಬಂದು ಶಾಲೆಗೆ ಬಂದು ಮುಖ್ಯೋಪಾಧ್ಯಾಯರ ಹತ್ರ ಈ ವಿಷಯನ ಚರ್ಚೆ ಮಾಡಿದೆ. ಅವರು ತುಂಬಾ ಖುಷಿಯಿಂದ ಅವರ ಶಿಕ್ಷಕರಿಂದ ಈ ಕಾರ್ಯಕ್ರಮ ಮಾಡಲಿಕ್ಕೆ ಒಪ್ಪಿಕೊಂಡು ಇವತ್ತು ಈ ಕಾರ್ಯಕ್ರಮವನ್ನ ತುಂಬಾ ಅಚ್ಚುಕಟ್ಟಾಗಿ ಈ ಮಕ್ಕಳ ಎದುರಲ್ಲಿ SDMC ಅವರು ಮತ್ತೆ ಈ ಶಾಲೆಯ ಶಿಕ್ಷಕರಿಂದ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನ ಇವತ್ತು ನಡೆಸ್ಕೊಟ್ಟಿದ್ದೀರಿ. ನಿಮಗೆ ನಮ್ಮ ಕುಟುಂಬದ ಪರವಾಗಿ ವಿಶೇಷವಾಗಿ ಅಭಿನಂದನೆಯನ್ನ ತಿಳಿಸ್ತಾ ಇದ್ದೀನಿ. ಹಾಗೆ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳು ಇಂಪಾರ್ಟೆಂಟ್ ಕಾರ್ಯಕ್ರಮ ಮಾಡಬೇಕು ಅಂದ್ರೆ.